Good morning boss.
ನಮ್ಮೆಲ್ಲರ ಪ್ರೀತಿಯ ಅಧ್ಯಕ್ಷರು, ಬನಶಂಕರಮ್ಮನ ವರಪುತ್ರ ಬಸವರಾಜಣ್ಣವರ ಹುಟ್ಟುಹಬ್ಬ ಇವತ್ತ. ಎಲ್ಲ ಸ್ನೇಹಿತರು, ಅವರ ಹಿತೈಷಿಗಳು ಬಂದು ಇಲ್ಲಿ ಶುಭ ಕೋರ್ತಾ ಇದ್ದಾರೆ. ಅವರು ಇನ್ನೂ ರಾಜಕೀಯವಾಗಿ ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅಂತ ನಮ್ಮೆಲ್ಲ ಸ್ನೇಹಿತರ ಅಭಿಲಾಷೆ. ಅದೇ ರೀತಿ ಬನಶಂಕರಮ್ಮ ಅವ್ರನ್ನ ಯಾವತ್ತೂ ಕೈ ಬಿಡಲ್ಲ. ಅವ್ರಿಗೆ ಮುಂದಿನ ವರ್ಷ ಅವ್ರ ಬರ್ತಡೇ ಒಳಗೆ ಅವ್ರಿಗೆ ಇನ್ನೂ ಉನ್ನತವಾದ ಹುದ್ದೆ ಸಿಕ್ಕಿ ನಾವು ಜನಸೇವೆ ಮಾಡುವಂತ ಕಾಯಕಕ್ಕೆ ಅವರು ಎಲ್ಲರ ಆಶೀರ್ವಾದದಿಂದ ಮುಂದೆ ಬರಲಿ ಅಂತ ಹೇಳ್ತಾ ನಾನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೊಡ್ತೀನಿ.
ಸರ್, ಈ ಸಂದರ್ಭದಲ್ಲಿ ಅಂಧ ಜೋಡಿಗೆ ಮದುವೆ, ಎರಡು ಜೋಡಿ ಮದುವೆ ಮಾಡ್ತಿದ್ದಾರೆ.
ಅವರು ಸಾಮೂಹಿಕ ಮದುವೆ 25 ವರ್ಷದಿಂದ ಮಾಡ್ಕೊಂಬತ್ತವ್ರೆ. 25 ವರ್ಷದಿಂದನೂ ಅವ್ರು ಸಾಮೂಹಿಕ ಮದುವೆ ಮಾಡ್ಕೊಂಡ್ ಬರ್ತಲೇ ಇದ್ದಾರೆ. ನೂರಾರು ಜೋಡಿ, ಸಾವಿರಾರು ಜೋಡಿ ಮದುವೆ ಮಾಡಿಸಿದ್ದಾರೆ. ಅದರಲ್ಲಿ ಇವತ್ತು ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಅಂಧ ಜೋಡಿಗಳಿಗೆ ಬೆಳಗ್ಗೆನೆ ಅವರೇ ನಿಂತು ಹೋಗಿ ಮದುವೆ ಮಾಡಿಸಿ, ಅವ್ರಿಗೆ ತಿಂಡಿ ತಿನ್ನಿಸಿ ನೋಡಿ ಅವ್ರಿಗೆ ಒಂದು ಸನ್ಮಾನ ಎಲ್ಲ ಮಾಡಿ ಕಳ್ಸಿಕೊಟ್ಟಿದ್ದಾರೆ. ಅವರು ಒಂಥರ ತಾಯಿ ಹೃದಯ, ಬಸವರಾಜಣ್ಣವ್ರದ್ದು ಒಂದು ತಾಯಿ ಹೃದಯ ಇದ್ದಂಗೆ. ಅವರಂಥವ್ರು ರಾಜಕೀಯದಲ್ಲಿ ಇನ್ನೂ ಎತ್ತರಕ್ಕೆ ಹೋದ್ರೆ ಎಲ್ಲ ಬಡವರಿಗೆ ಅನುಕೂಲ ಆಗುತ್ತೆ.
ಸರ್ಗೆ ಒಳ್ಳೇದಾಗ್ಲಿ, ನಮಗೆ ಮದ್ವೆ ಮಾಡಿಸಿದ್ದಾರೆ. ಅವ್ರು ತುಂಬಾ 100 ವರ್ಷ ಆಯುಸ್ ಕೊಟ್ಟು ದೇವ್ರು ಕಾಪಾಡ್ಲಿ ಅಂತ. ಸರ್ಗೆ ಒಳ್ಳೇದಾಗ್ಲಿ, ನಮಗೆ ಮದ್ವೆ ಮಾಡಿಸಿದ್ದಾರೆ. ಅವ್ರು ತುಂಬಾ 100 ವರ್ಷ ಆಯುಸ್ ಕೊಟ್ಟು ದೇವ್ರು ಕಾಪಾಡ್ಲಿ ಅಂತ.